ವೀಕ್ಷಕರಿಗೆ ನಮಸ್ಕಾರ. ಮಾಘ ಪುರಾಣದ ಒಂಬತ್ತನೆಯ ಅಧ್ಯಾಯವನ್ನು ಪ್ರಾರಂಭಿಸೋಣ. ಈ ರೀತಿಯಾಗಿ ಮೃಗಶೃಂಗನು ಈ ಮೂವರು ಕನ್ಯೆಯರನ್ನು ಪುನರ್ಜನ್ಮ ಪಡೆಯುವಂತೆ ಮಾಡಿದ ಆಶ್ಚರ್ಯಕರವಾದ ಸಂಗತಿಯನ್ನು ವಸಿಷ್ಠರಿಂದ ಕೇಳಿದ ದಿಲೀಪ ಮಹಾರಾಜನು ತನಗೆ ಬಂದ ಸಂದೇಹಗಳನ್ನು ಕುಲಗುರುಗಳಲ್ಲಿ ವಿನಂತಿಸಿದನು. ಹೇ ಮಹರ್ಷಿ, ಈ ಭೂಮಿಗೂ ಯಮಲೋಕಕ್ಕೂ ಇರುವ ದೂರವೆಷ್ಟು? ಮೃತರಾದ ಆ ಕನ್ಯೆಯರು ಪ್ರಾಣಗಳು ಎಷ್ಟು ಸಮಯದಲ್ಲಿ ಮರಳಿ ಬಂದವು ಎಂದು ಕೇಳಿದನು. ದಿಲೀಪ ಮಹಾರಾಜನು ಪ್ರಶ್ನೆಗೆ ವಸಿಷ್ಠರು, ರಾಜನ್, ಎಲ್ಲರೂ ತಿಳಿಯಬೇಕಾದ ಪ್ರಶ್ನೆಯನ್ನು ಕೇಳಿರುವೆ. ಶ್ರದ್ಧೆಯಿಂದ ನಾನು ಹೇಳುವುದನ್ನು ಕೇಳುವವನಾಗು. ಭಕ್ತಿಗೆ ಸಮಾನವಾದ ಮೋಕ್ಷ ಮಾರ್ಗವು ಬೇರೆ ಯಾವುದೂ ಇಲ್ಲ. ಮೃತರಾದ ಆ ಮೂವರೂ ಕನ್ಯೆಯರು ಪುಣ್ಯವತಿಯರೇ ಆಗಿದ್ದರು. ಅವರು ಮಾಘಮಾಸದಲ್ಲಿ ಮಾಡಿದ ಸ್ನಾನದ ಪುಣ್ಯ ಫಲದಿಂದಲೇ ಅವರಿಗೆ ಪುನರ್ಜನ್ಮ ಬಂದಿತು. ಈ ಸಂದರ್ಭದಲ್ಲಿ ನಿನಗೊಂದು ಪ್ರಸಂಗವೊಂದು ನಿರೂಪಿಸುತ್ತೇನೆ, ಕೇಳು ಎಂದು ಹೇಳಿದರು. ಒಂದು ಬಾರಿ ಪುಷ್ಕರನೆಂಬ ಬ್ರಾಹ್ಮಣನು ಈ ಕನ್ಯೆಯರ ಕಾರಣದಿಂದಲೇ ಯಮದೂತರೊಡನೆ ಪರಲೋಕಕ್ಕೆ ತೆರಳಿ ಭೂಮಿಗೆ ವಾಪಸ್ಸಾಗಿದ್ದರು. ಈ ಸಂಗತಿಯು ಬಹಳ ವಿಚಿತ್ರವಾಗಿದೆ. ಪುಷ್ಕರನು ಒಬ್ಬ ಜ್ಞಾನಿಯೂ ಪಂಡಿತನೂ ಆಗಿದ್ದನು. ಆತನಿಗೆ ಸಕಲ ಜೀವಿಗಳಲ್ಲಿಯೂ ಕರುಣೆಯಿತ್ತು. ಪರೋಪಕಾರವೇ ಅವನ ಬದುಕಿನ ಪರಮ ಧ್ಯೇಯವೆನಿಸಿತ್ತು. ಆತನು ಶ್ರೀಹರಿಯ ಪರಮಭಕ್ತನಾಗಿ ಮಾಘಸ್ನಾನ, ಜಪತಪ, ದೇವತಾರ್ಚನೆ, ಪರೋಪಕಾರ ದಾನಗಳಲ್ಲಿ ಸದಾ ನಿರತನಾಗಿ ಭಗವಂತನ ದಿವ್ಯ ನಾಮಸ್ಮರಣೆ ಮಾಡುತ್ತಿದ್ದ. ಪುಣ್ಯಜೀವಿಯೂ ಸಾತ್ವಿಕನೂ ಆಗಿದ್ದನು. ಒಂದು ಬಾರಿ ಯಮಧರ್ಮನು ತನ್ನ ಭಟಕರಿ ಭಟರಿಗೆ ಪುಷ್ಕರನ ಪ್ರಾಣವನ್ನು ಎಳೆತರುವಂತೆ ಆಜ್ಞಾಪಿಸಿದನು. ಕೂಡಲೇ ಯಮದೂತರು ಪುಷ್ಕರನ ಪ್ರಾಣವನ್ನು ಯಮನಿಗೆ ಒಪ್ಪಿಸಿಬಿಟ್ಟರು. ಅದೇ ಸಮಯದಲ್ಲಿ ಯಮಧರ್ಮನು ಚಿತ್ರಗುಪ್ತನೊಡನೆ ದೀರ್ಘಾಲೋಚನೆಯಲ್ಲಿ ಮಗ್ನನಾಗಿದ್ದರು. ಪುಷ್ಕರನ ಜೀವವು ಬ್ರಹ್ಮ ತೇಜಸ್ಸಿನಿಂದ ಪ್ರಕಾಶಿಸುತ್ತಿತ್ತು. ಇದರಿಂದ ಲೋಕಭಯಂಕರನಾದ ಯಮನಿಗೆ ಭಯವಾಯಿತು. ತಕ್ಷಣ ಪುಷ್ಕರನನ್ನು ತನ್ನ ಪಕ್ಕದಲ್ಲಿ ಆಸೀನನಾಗುವಂತೆ ಸೂಚಿಸಿದನು. ಯಮನಿಗೆ ತನ್ನ ಭಟರ ಮೇಲೆ ಅಸಾಧ್ಯವಾದ ಕೋಪ ಬಂದಿತು. ಪುಷ್ಕರನೆಂಬ ಬೇರೊಬ್ಬನನ್ನು ಎಳೆದು ತನ್ನಿ ಎಂದರೆ ಈ ಉತ್ತಮ ಜ್ಞಾನಿಯನ್ನು ಇವರು ಅಜ್ಞಾನದಿಂದ ಎಳೆತಂದರಲ್ಲ ಎಂಬುದೇ ಆತನ ಕೋಪಕ್ಕೆ ಕಾರಣವಾಯಿತು. ಯಮನ ಘರ್ಜನೆಗೆ ಭಟರು ಹೆದರಿ ತಮ್ಮ ತಪ್ಪನ್ನರಿತು ಕಂಗಾಲಾದರು. ಯಮಧರ್ಮನು ಪುಷ್ಕರನಿಗೆ ನಮಸ್ಕರಿಸಿ ತನ್ನ ತಪ್ಪನ್ನು ಮನ್ನಿಸಬೇಕೆಂದು ಪ್ರಾರ್ಥಿಸಿದರು. ನೀವು ಭೂಲೋಕಕ್ಕೆ ಹೋಗಬಹುದು ಎಂದು ವಿನಂತಿಸಿದರು. ಆಗ ಪುಷ್ಕರನು, ಯಮಧರ್ಮನೇ, ಹೇಗೂ ಈ ಯಮಲೋಕಕ್ಕೆ ಬಂದಿರುವೆ, ಇದನ್ನು ನೋಡಿಯೇ ಹೋಗುವೆನು ಎಂದು ಹೇಳಿ ಯಮನ ಅನುಮತಿಯನ್ನು ಪಡೆದು ಯಮಲೋಕವನ್ನು ಸಂದರ್ಶಿಸಿದನು. ಪುಷ್ಕರನು ಒಂದೊಂದು ಬಗೆಯ ನರಕದಲ್ಲಿ ಪಾಪಿಗಳು ಬೇರೆ ಬೇರೆ ರೀತಿಯ ಶಿಕ್ಷೆಗಳನ್ನು ಅನುಭವಿಸುತ್ತಿರುವುದನ್ನು ಕಣ್ಣಾರೆ ಕಂಡನು. ಆತನಿಗೆ ಈ ಘೋರ ದೃಶ್ಯವನ್ನು ನೋಡಿ ಕ್ಷಣಕಾಲ ಭಯವೂ ಆಯಿತು. ಆಗ ಆತನು ಶ್ರೀಹರಿಯ ದಿವ್ಯ ನಾಮಸ್ಮರಣೆಯನ್ನು ಮಾಡಿ ಧೈರ್ಯ ಪಡೆದನು. ಹೀಗೆ ಯಮಲೋಕದ ನಾನಾ ಶಿಕ್ಷೆಗಳನ್ನು ಕಣ್ಣಾರ ಕಂಡ ಆತನು ಭೂಲೋಕಕ್ಕೆ ಆಗಮಿಸಿದನು. ಶ್ರೀರಾಮನು ರಾಜ್ಯವಾಳುತ್ತಿದ್ದಾಗ ಮೃತ ಬಾಲಕನನ್ನು ಬದುಕಿಸಿದನು. ಶ್ರೀಕೃಷ್ಣನು ತನ್ನ ಗುರು ಸಾಂದೀಪನಿಗಳಿಗ ಪುತ್ರನನ್ನು ಬದುಕಿಸಿದರು. ಹೀಗೆ ಅನೇಕ ಮಹಾತ್ಮರು ಹಿಂದೆ ಯಮಲೋಕಕ್ಕೆ ಹೋಗಿ ವಾಪಸ್ಸಾಗಿದ್ದಾರೆ ಎಂಬಲ್ಲಿಗೆ ಮಾಘಮಾಸ ಮಹಿಮೆಯ ಒಂಬತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು.